ವೇದಿಕೆ ಮೇಲಿರುವ ನನ್ನ ಜೊತೆಯಲ್ಲಿ ಆಸೀನರಾಗಿದ್ದಂಥ ಈ ಸಂಸ್ಥೆಯ ಕಾರ್ಯದರ್ಶಿಗಳು ಆಗಿರುವ ಜಯರಾಮಯ್ಯನವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ನಟರಾಜ್ ಅವರೇ, ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರುವ, ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವ ಎಲ್ಲ ಅಧ್ಯಾಪಕ ಮಿತ್ರರೇ, ಸಿಬ್ಬಂದಿ ವರ್ಗದವರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇಷ್ಟೊತ್ತವರೆಗೂ ನಾನು ನನ್ನ ಬಾಲ್ಯಕ್ಕೆ ಹೋಗಿದ್ದೆ. ನೀವೆಲ್ಲ ನನ್ನ ಕರ್ಕೊಂಡು ಹೋಗಿದ್ರಿ ಅಲ್ಲಿಗೆ. ಯಾಕೆಂದರೆ ಎಷ್ಟು ಥರದ ಹಾಡು, ಡಾನ್ಸು, ನಿಜವಾಗ್ಲೂ ನಾನು ಈಗ ನನ್ನ ಕೆಲಸ ಇದೆಯಲ್ಲ, ಇದು ಬೇಡ ಆಗಿತ್ತು ಅಂತ ಅನಿಸ್ತಾ ಇದೆ.
ಈಗ ನೋಡ್ಕೊ, ಕೂತ್ಕೊ.
ಆ ಡಾನ್ಸು ಹಾಡುಗಳ ಗುಂಗಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಇದು ಮಾಡಬೇಕು. ಈ ಕಡೆ ಏನೋ ಬಂದಾಗ ಹಿಂಗೆ ತಿರುಗಿಸ್ಕೊ ಅಷ್ಟೇ.
ಬಟ್ ನಾನು ಒಬ್ಬ ಮೇಷ್ಟ್ರಾಗಿ, ಅದರಲ್ಲೂ ಕನ್ನಡ ಮಾಸ್ಟರ್ ಆಗಿ, ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ನೀವುಗಳೆಲ್ಲ ಕರೆದಿರೋದ್ರಿಂದ ನಂದೊಂದು ಜವಾಬ್ದಾರಿ ಇದೆ, ನಂದೊಂದು ಕರ್ತವ್ಯ ಇದೆ, ಅದನ್ನು ನಾನು ಮಾಡಬೇಕು. ಅದಕ್ಕಾಗಿ ನಿಮ್ಮ ಡಾನ್ಸು, ನಿಮ್ಮ ಹಾಡು, ನಿಮ್ಮ ಕುಣಿತ ನನಗೆ ಬಹಳ ಖುಷಿ ಕೊಟ್ಟಿದೆ. ನನ್ನ ಭಾಷಣ ನನಗೆ ಇಷ್ಟ ಆಗ್ತಾ ಇಲ್ಲ, ಬೋರ್ ಹೊಡಿತಾ ಇದೆ, ಇಷ್ಟ ಆಗದಿರೋ ಕೆಲಸ, ಅದು ನನ್ನ ಕರ್ತವ್ಯ ಅಂತ ಹೇಳಿ ಭಾವಿಸಿ ನಾನು ನಿಮ್ಮ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡ್ತೇನೆ, ಹೆಚ್ಚು ಹೊತ್ತು ಟೈಮ್ ತಗೊಳ್ಳಲ್ಲ. ಮಕ್ಕಳೇ, ನಾನು ಈ ಶಾಲೆ ಒಳಗಡೆ ಎಂಟ್ರ್ ಆದ ಕೂಡಲೇ ಒಂದು ಕಡೆಯಿಂದ ನೋಡ್ತಾ ಇದ್ದೀನಿ, ವೇಸ್ಟ್ ಆಗಿದ್ದವನಲ್ವಾ, ನಮ್ಮ ಕೆಲಸವೇ ಅಬ್ಸರ್ವ್ ಮಾಡೋದು. ನೋಡ್ತಾ ಇದ್ದೀನಿ, ಎಲ್ಲ ಕಡೆಯ ನೀಟ್ನೆಸ್ ಕಾಣ್ತಾ ಇದೆ ನನಗೆ. ಸ್ವಚ್ಛತೆ, ಶುಭ್ರತೆ, ಒಂದು ಶ್ರದ್ಧೆ, ಒಂದು ಆಸಕ್ತಿ ಎಲ್ಲ ಕಡೆ ಕಾಣಿಸ್ತಾ ಇದೆ. ಇಲ್ಲಿ ಉದಾಹರಣೆಗೆ ಇಲ್ಲಿ ಡೆಕೋರೇಷನ್ ಮಾಡಿರ್ತಕ್ಕಂಥ ನೀವುಗಳೆಲ್ಲ ಮಾಡಿದ್ದೀವಿ, ಮಾಡಿಸಿದ್ದೀವಿ ಅಂತ ಹೇಳಿ ನಿಮ್ಮ ಮುಖ್ಯೋಪಾಧ್ಯಾಯರು ಹೇಳಿದರು, ಹೆಡ್ ಮಾಸ್ಟ್ರು. ಎಷ್ಟು ಚೆನ್ನಾಗಿ ಮಾಡಿದ್ದೀರಿ. ಒಂದು ಶಾಲೆ ಅಂದರೆ ನೀವು ಯಾವ ಕಡೆ ಕಣ್ ತಿರುಗಿಸ್ತೀರೋ ಅಲ್ಲೊಂದು ಇನ್ಫಾರ್ಮೇಶನ್ ಇರಬೇಕು, ಅಲ್ಲೊಂದು ನನಗೆ ಕಮ್ಯುನಿಕೇಟ್ ಮಾಡಬೇಕು, ಅಲ್ಲೊಂದು ಮೆಸೇಜ್ ಸಿಗಬೇಕು ಅಂತ ಹೇಳ್ತಾರೆ. ನೋಡಿ, ಎಲ್ಲರೂ ತಿರುಗಿ ನಾನು ನೋಡ್ತಾನೆ ಇದ್ದೀನಿ ಬಂದಾಗಲಿಂದ, ಅದೆಷ್ಟು ಮಾಹಿತಿಗಳೆಲ್ಲ ಹೊರಗಡೆ ಕೊಟ್ಟಿದ್ದೀರಿ ಅಂದರೆ ಈ ಮಾಹಿತಿಗಳೆಲ್ಲ ಮಕ್ಕಳ ಬದುಕಿಗೆ ಬೇಕಾಗಿರುವಂಥದ್ದೇ. ಬಹಳ ಮುಖ್ಯವಾದಂಥ ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಿ. ಇಂಗ್ಲೀಷಲ್ಲಿ ಒಂದು ಮಾತಿದೆ, ಕ್ಲೀನ್ಲಿನೆಸ್ ನೆಕ್ಸ್ಟ್ ಟು ಗಾಡ್ಲಿನೆಸ್ ಅಂತ. ಎಲ್ಲಿ ಸ್ವಚ್ಛತೆ ಇರುತ್ತೆ, ಎಲ್ಲಿ ಶುಭ್ರತೆ ಇರುತ್ತೆ, ಅಲ್ಲಿ ದೈವತ್ವ ಇರುತ್ತೆ ಅಂತ. ಆ ದೈವತ್ವ ಖಂಡಿತ ಇಲ್ಲಿದೆ. ಆ ದೈವತ್ವದ ಪ್ರತಿನಿಧಿಗಳಾಗಿ, ಪ್ರತಿರೂಪಗಳಾಗಿ ನೀವೆಲ್ಲ ಇದ್ದೀರಿ ಮಕ್ಕಳೇ. ಮೇಲ್ಗಡೆ ಬಾಲ್ಕನಿ ಸೀಟಲ್ಲಿ ಬಹಳಷ್ಟು ಮಕ್ಕಳು ಕೂತಿದ್ದಾರೆ. ಆ ಮಕ್ಕಳು ಇಲ್ಲೇ ಕೂತಿದ್ರೆ ಚೆನ್ನಾಗಿರ್ತಿತ್ತು. ತೊಂದರೆ ಇಲ್ಲ, ನಿಮ್ ಸ್ವಾತಂತ್ರ್ಯ ಇದೆ ಅಲ್ಲಿ. ಇಲ್ಲಿ ಸ್ವಲ್ಪ ಕಷ್ಟ, ಅಲ್ಲಿ ಸ್ವಾತಂತ್ರ್ಯ ಇದೆ, ನಿಮಗೆ ಎಂಜಾಯ್ ಮಾಡ್ತಾ ಇದ್ದೀರಿ. ಬಹಳ ಮುಖ್ಯವಾಗಿ ಆ ಸ್ವಚ್ಛತೆ ಮತ್ತು ಶುಭ್ರತೆ ಇದೆಯಲ್ಲ, ಅದು ಇಲ್ಲಿ ಎಲ್ಲ ಕಡೆ ಕಾಣಿಸ್ತಾ ಇದೆ. ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅಂದ್ರೆ, ಒಂದು ಶಿಕ್ಷಣ ಸಂಸ್ಥೆ ಅಂದರೆ ಬಹಳ ಮುಖ್ಯ ನೀಟ್ನೆಸ್, ಕ್ಲೀನ್ಲಿನೆಸ್ ಇವೆಲ್ಲ ಬಹಳ ಮುಖ್ಯ. ಅದೆಲ್ಲ ಇಲ್ಲಿದೆ. ಒಂದು ಸಂಸ್ಥೆಗೆ ಬೇಕಾದ ಮೂಲಭೂತ ಗುಣ ಇದು. ಎರಡನೇದು, ನಿಮ್ಮಲ್ಲಿ ಎಷ್ಟು ಕಾಮ ಕೂತ್ಕೊಂಡು ನೋಡ್ತಾ ಇದ್ದೀರಿ, ಎಷ್ಟು ನಿಶ್ಶಬ್ದವಾಗಿದ್ದೀರಿ, ಆಗಾಗ ಮಾತಾಡಿದ್ದೀರಿ ಅಂತ ನಿಮ್ಮ ಸೆಕ್ರೆಟರಿ ಅವರು ಹೇಳ್ತಿದ್ದಾರೆ. ಆದರೆ ನಾನು ಈ ತಿಂಗಳಲ್ಲೇ ಇದು 4ನೇ KannadaRajyotsava ನಾನು ಮುಖ್ಯ ಅತಿಥಿಯಾಗಿ ಹೋಗ್ತಾ ಇರೋದು. ಇನ್ನು ಡಿಸೆಂಬರಲ್ಲಿ ಬೆಂಗಳೂರಲ್ಲಿ ಗೊತ್ತಲ್ಲ ನಿಮಗೆ, ನವೆಂಬರ್ ಡಿಸೆಂಬರ್ ಎರಡೂ ತಿಂಗಳು KannadaRajyotsava ಆಚರಿಸ್ತಾರೆ. ಇನ್ನೂ 2 ಕಾರ್ಯಕ್ರಮಗಳು ಈಗ ಅಟ್ ಪ್ರೆಸೆಂಟ್ ಒಪ್ಕೊಂಡಿರೋವಿವೆ. ನಾನು ಯಾಕೆ ಹೇಳಿದೆ ಅಂದರೆ, ನಾನು ಮೇಷ್ಟ್ರಾಗಿರೋದ್ರಿಂದ ಶಾಲಾ ಕಾಲೇಜುಗಳಿಗೆ ಈ ಸಮಾರಂಭಗಳಿಗೆ ಹೋಗ್ತೀನಿ. ಅಲ್ಲಿ ಬಹುತೇಕ ನಾನು ಹೋಗೋದು ಕಾಲೇಜುಗಳಿಗೆ. ಕಾಲೇಜ್ ಮಕ್ಕಳು ಅಂದರೆ ನಿಮ್ಗೆ ಗೊತ್ತಿರಬೇಕು, ಬಹಳಷ್ಟು ಗಲಾಟೆ ಮಾಡ್ತಾರೆ. ಅವ್ರು ಸೈಲೆಂಟಾಗಿರಿ ಅಂತ ಹೇಳೋದೇ ಕಷ್ಟ, ಕಂಟ್ರೋಲ್ ಮಾಡೋದೇ ಕಷ್ಟ. ಎರಡನೇದು, ಅವ್ರು ಸೈಲೆಂಟ್ ಆಗಿದ್ದಾರೆ ಅಂದರೆ ಓಹೋ ನನ್ನ ಭಾಷಣ ಕೇಳ್ತಿದ್ದಾರೆ ಅಂತ ನಾವು ತಿಳ್ಕೊಬೇಕಾಗಿಲ್ಲ, ಕೆಳಗೆ ಬಗ್ಗಿಸ್ಕೊಂಡು ಮೊಬೈಲ್ ನೋಡ್ತಾ ಕೂತಿರ್ತಾರೆ ಅವರು. ಅಷ್ಟು ಸೈಲೆಂಟ್ ಆಗಿದ್ದಾರೆ ಅಂದರೆ ಮೊಬೈಲ್ ನೋಡ್ತಿದ್ದಾರೆ ಅಂತ. ಆದರೆ ಇಲ್ಲಿ ನೀವು ಇಷ್ಟು ಮಕ್ಕಳು ಎಷ್ಟು ಕಾಮಾಗಿ ನಿಶ್ಶಬ್ದವಾಗಿ ನೋಡ್ತಾ ಇದ್ದೀರಿ, ಒಂದು ಕಾರ್ಯಕ್ರಮನ ಎಂಜಾಯ್ ಮಾಡ್ತಿದ್ದೀರಿ ಅಂದರೆ ನಂಗೆ ಬಹಳ ಆಶ್ಚರ್ಯ ಆಯಿತು. ಮಕ್ಕಳಲ್ಲಿ ಈ ಗುಣ ಬಹಳ ಮುಖ್ಯ. ಯಾವ ಗುಣ? ಪ್ರಪಂಚದಲ್ಲಿ ಏನು ನಡೀತಾ ಇದೆ, ನನ್ನ ಕಣ್ಣು ಮುಂದೆ ಏನು ನಡೀತಿದೆ ಅನ್ನೋದನ್ನ ನೋಡಬೇಕು, ಗಮನವಿಟ್ಟು ನೋಡಬೇಕು. ಅದು ಬೋರ್ ಹೊಡಿತಿರ್ಬೋದು, ಖುಷಿ ಆಗ್ತಿರ್ಬೋದು, ನನಗೆ ಎಂಟರ್ಟೈನ್ಮೆಂಟೇ ಅಲ್ಲ ಅನಿಸ್ಬೋದು, ಬಟ್ ನೋಡ್ಬೇಕು. ಅದನ್ನು ನೋಡೋದನ್ನ, ಶ್ರದ್ಧೆಯಿಂದ ನೋಡೋದನ್ನ, ಗಮನವಿಟ್ಟು ಕೇಳೋದನ್ನ, ಗಲಾಟೆ ಮಾಡದೆ, ಕಾಮೆಂಟ್ ಮಾಡದೆ, ಮಾತಾಡದೆ ನೋಡೋದನ್ನ ಯಾರು ಕಲಿತಾರೆ ಅವ್ರ ಬದುಕಲ್ಲಿ ಬೇಕಾದಷ್ಟು ಲಾಭವನ್ನ ಪಡ್ಕೋತಾರೆ. ಬದುಕಿನ ಮರ್ಮ, ಬದುಕಿನ ರಹಸ್ಯ, ಯಶಸ್ಸಿನ ಮೆಟ್ಟಿಲುಗಳು ಅವರಿಗೆ ಸದಾ ಸಿದ್ಧವಾಗಿರುತ್ತೆ. ನೀವೆಲ್ಲರೂ ಈ ಗುಣವನ್ನು ಬೆಳೆಸ್ಕೊಂಡಿದ್ದೀರಿ. ನಿಜವಾಗಿ ಈ ಗುಣವನ್ನು ಹಾಗೆ ಇಟ್ಕೊಳ್ಳಿ, ಕಾಪಿಟ್ಕೊಳ್ಳಿ, ಮುಂದುವರಿಸಿ, ಯಾವತ್ತೂ ಅದನ್ನು ಮರಿಬೇಡಿ. ಒಬ್ರು ಹೇಳೋದನ್ನ ನೋಡ್ಬೇಕು, ಕೇಳಬೇಕು, ಇದು ಬಹಳ ಮೂಲಭೂತ ಗುಣ. ಯಾರಿಗೆ ಬದುಕಲ್ಲಿ ಏನಾದ್ರು ಸಾಧನೆ ಮಾಡಬೇಕು, ಯಶಸ್ಸನ್ನ ದಾಟಬೇಕು, ಯಶಸ್ಸನ್ನ ಮುಟ್ಟಬೇಕು, ಗುರಿಯನ್ನ ಮುಟ್ಟಬೇಕು ಅಂದ್ರೆ ಇನ್ನೊಬ್ರು ಹೇಳೋದನ್ನ ಕೇಳುವ, ಇನ್ನೊಬ್ರು ಹೇಳೋದನ್ನ ಮಾಡುವ, ಅವ್ರು ಹೇಳಿದಂತೆ ನಡೆದುಕೊಳ್ಳುವ ಈ ಗುಣ ಬಹಳ ಮುಖ್ಯವಾದದ್ದು. ನಿಮ್ಮೆಲ್ಲರಲ್ಲಿದೆ. ನಿಮ್ಮ ಶಿಕ್ಷಕರು ಇದನ್ನ ತರಬೇತಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದನ್ನು ಮುಂದುವರ್ಸ್ಕೊಂಡು ಹೋಗಿ. ಈ ಗುಣ ನಿಮ್ಮಲ್ಲಿ ಏನಿದೆಯಲ್ಲ, ಇದಕ್ಕೆ ನಿಜಕ್ಕೂ ನಾನು ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೇನೆ. ಬಹಳಷ್ಟು ಕಡೆ ಬಹಳಷ್ಟು ಕಡೆ ಈ ನಿಶ್ಶಬ್ದ ವಾತಾವರಣ ನನಗೆ ಸಿಕ್ಕಲ್ಲ, ನಮಗೆ ಅಂತಲ್ಲ, ಎಲ್ರಿಗೂ ಸಿಕ್ಕಲ್ಲ. ಇವತ್ತು ಕೇಳುವ ಮನಸ್ಥಿತಿ ನಮ್ಮ ಜನರೇಷನಲ್ಲಿ ಇಲ್ಲ. ನೀವು ಅದನ್ನು ಕಲ್ತ್ಕೊಂಡಿದ್ದೀರಿ. ಇಲ್ಲಿ ನಿಮ್ಮ ಮಕ್ಕಳನ್ನ, ಇಲ್ಲಿಯ ಶಿಕ್ಷಕರು ನಿಮಗೆ ಇದನ್ನು ಅಭ್ಯಾಸ ಮಾಡಿಸಿದ್ದಾರೆ. ಇದು ನಿಜವಾಗಿ ಒಳ್ಳೆ ಕೆಲಸ ಆಗಿದೆ. ಇದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಿ ಮಕ್ಕಳೇ. ನಾನು ಸಂತೋಷ ಪಡಬೇಕಾದಂಥ ಇನ್ನೂ ಒಂದು 2-3 ವಿಷಯಗಳಿದೆ. ಇವತ್ತು ಇಡೀ ಕಾರ್ಯಕ್ರಮ ಇವರಿಬ್ಬರು ಸಹೋದರಿಯರು, 9ನೇ ತರಗತಿನ ಇಬ್ಬರು ಎಷ್ಟು ಅಪ್ಪಟ ಸ್ಪಷ್ಟವಾದ ಕನ್ನಡ ಮಾತಾಡಿದ್ದಾರೆ. ಒಂದು ಅಸ್ಖಲಿತ ತಪ್ಪಿಲ್ಲ, ಒಂದು ತಪ್ಪು ಉಚ್ಚಾರಣೆ ಇಲ್ಲ, ಅಸ್ಖಲಿತವಾದ ಕನ್ನಡ.
ಅವರಿಬ್ಬರು ಮಾತಾಡಿದ್ದಾರೆ, ಅದರಿಂದ ಅವರಿಬ್ಬರನ್ನು ಹೊಗಳ್ತೀನಿ ಅಂತ ಹೇಳಬೇಡಿ. ನಿಮ್ಗೆ ಯಾರಿಗೂ ಅವಕಾಶ ಕೊಟ್ಟರು ನೀವು ಅಷ್ಟೇ ಚೆನ್ನಾಗಿ ಮಾತಾಡ್ತೀರಿ ಅಂತ ಅನಿಸ್ತಾ ಇದೆ. ಆ ಒಂದು ಕಲ್ಚರ್, ಆ ಒಂದು ಸಂಸ್ಕೃತಿಯನ್ನ ಇಲ್ಲಿಯ ಶಿಕ್ಷಕರು ನಿಮಗೆ ಕೊಟ್ಟಿದ್ದಾರೆ. ಆ ಮಕ್ಕಳು ಮಾತಾಡುವಾಗ ಅವ್ರು ಎಷ್ಟು ಲಿಟ್ರೇಚರ್ ಬರ್ಕೊಂಡಿದ್ದಾರೆ, ಎಷ್ಟು ಉದ್ದವಾದ ಮಾತುಗಳು, ಇಡೀ ಕರ್ನಾಟಕದ ಚರಿತ್ರೆ ಅವರ ಮಾತಿನಲ್ಲಿ ಬಂದಿದೆ. ಇಡೀ ಕರ್ನಾಟಕದ ಸಂಸ್ಕೃತಿ, ಭಾಷೆ, ನಾಡು, ನುಡಿ ಎಲ್ಲವೂ ಅವ್ರು ಬರ್ಕೊಂಡಿರೋದ್ರಲ್ಲಿದೆ. ಇನ್ನು ನಮ್ಮ ಕೆಲಸ ಏನೂ ಇಲ್ಲೇ ಇಲ್ಲ. ನಾನು ನಿನ್ನೆ ನನಗೆ ಈ ಥರ ಕಾರ್ಯಕ್ರಮಕ್ಕೆ ಬನ್ನಿ ಅಂದಾಗ, ಇದು ಶಾಲೆ ಆದ್ರಿಂದ ಕಾಲೇಜಿನಲ್ಲಿ ಮಾಡುವ ಉಪನ್ಯಾಸ ಕೊಟ್ಟರೆ ಉಪಯೋಗ ಆಗಲ್ಲ ಅಂತ ನಾನೇನೋ ಯೋಚನೆ ಮಾಡಿದ್ದೆ. ಯಾವ ಯೋಚನೆಯೂ ಬೇಡ ಅನಿಸ್ತು. ಯಾಕೆಂದ್ರೆ ಇಲ್ಲಿ ಹೇಳುವಂಥದ್ದು ಏನೂ ಇಲ್ಲ, ಎಲ್ಲ ಮಕ್ಕಳು ಚೆನ್ನಾಗಿ ಕಲ್ತ್ಬಿಟ್ಟಿರುವೆ. ಶಿಕ್ಷಕರು ಆ ತರಬೇತಿಯನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ಹೀಗಾಗಿ ನನ್ನ ಕೆಲಸ ತುಂಬ ಹಗುರ ಆಯಿತು. ಎರಡನೇ ವಿಚಾರ, ನಾನು ಸಂತೋಷವನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕಾದದ್ದು, ನೀವು ನಿಮ್ಮ ಫ್ರೆಂಡ್ಸ್ಗಳದ್ದು ಡಾನ್ಸ್ ನೋಡಿದಿರಿ, ನಿಮ್ಮ ಫ್ರೆಂಡ್ಸ್ಗಳ ಹಾಡು ನೋಡಿದಿರಿ, ಓ ನಾನು ಹೆಸರು ಕೊಟ್ಟಿದ್ರೆ ಇಲ್ಲಿ ಮಾಡ್ಬೋದಿತ್ತು ಅಂತ ನೀವು ಅನ್ಕೊಂಡಿದ್ದೀರಿ. ಆ ಧೈರ್ಯ ಸಾಲದೋ ಅಥವಾ ನೀವು ಸೆಲೆಕ್ಟ್ ಆಗಿಲ್ವೋ ಏನೋ ಕಾರಣ ಮುಂದಿನ ಸಂದರ್ಭಗಳಲ್ಲಿ ಬರ್ಬೋದು ನಿಮ್ಗೆ ಆ ಅವಕಾಶ. ಆದರೆ ನಿಮ್ಮೆಲ್ಲರಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗಿದ್ದು ಯಾವಾಗ ಅಂದ್ರೆ, ನಿಮ್ಮ ಟೀಚರ್ಸ್ ಡಾನ್ಸ್ ಮಾಡಿದಾಗ ಎಷ್ಟು ಖುಷಿ ಪಟ್ಬಿಟ್ರಿ ನೀವು ಅದನ್ನ ನೋಡಿ. ನನಗೆ ಖುಷಿ ಆಯ್ತು, ನಿಮ್ಮ ಖುಷಿ ನೋಡಿ ನನಗೆ ಖುಷಿ ಆಯ್ತು. ಯಾಕೆ ಅಂದ್ರೆ ಶಿಕ್ಷಕರಾದವರು ಆ ರೀತಿ ಮೈಚಳಿ ಬಿಡಬೇಕು, ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿ ವರ್ತಿಸಬೇಕು. ಹಾಗಾದಾಗ ಮಾತ್ರ ನಾವು ಮಕ್ಕಳ ಜೊತೆಯಲ್ಲಿ ಒಂದು ಇಂಟ್ರಾಕ್ಷನ್ ಅನ್ನ ಬೆಳೆಸ್ಕೊಳ್ಳಿಕ್ಕೆ, ಸಂವಹನವನ್ನ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ಶಿಕ್ಷಕಿಯರು ಬಹಳ ನಿರ್ಬಿಡೆಯಿಂದ ಅವ್ರು ಕಲ್ತ್ಕೊಂಡಿರೋ ಡಾನ್ಸನ್ನ ನಿಮ್ಮ ಮುಂದೆ ಎಕ್ಸಿಬಿಟ್ ಮಾಡಿದ್ರು. ಅದನ್ನ ನೀವೆಷ್ಟೋ ಜನ ಎಂಜಾಯ್ ಮಾಡಿದ್ರಿ. ನೆಕ್ಸ್ಟ್ ಟೀಚರ್ಸ್ ಇನ್ನೊಂದು ಕಾರ್ಯಕ್ರಮ ಬಂದ್ರೆ ಖುಷಿಯಾಗಿ ಕಾಯ್ತಾ ಇದ್ರು ನೀವು. ಅಂದ್ರೆ ಮಕ್ಕಳು ನಿರೀಕ್ಷೆ ಮಾಡ್ತಾ ಇರೋದು ಏನನ್ನ ಅಂದ್ರೆ, ಶಿಕ್ಷಕರು ನಮ್ಮ ಜೊತೆಯಲ್ಲಿ, ನಮ್ಮ ವಿದ್ಯಾರ್ಥಿಗಳ ಜೊತೆಯಲ್ಲಿ ವಿದ್ಯಾರ್ಥಿಯಾಗೇ ಇದ್ರೆ ಅವ್ರು ಖುಷಿ ಪಡ್ತಾರೆ ಅಂತ ಗೊತ್ತಾಯ್ತು. ನಮ್ಮ ಮೂಲಭೂತ ಗುಣ ಅದು, ನಾವು ಆ ಕಲಿಬೇಕು. ನಾವು ಸಂಕೋಚ ಪಟ್ಟು ನಂಗೆ ಡ್ಯಾನ್ಸ್ ಬರಲ್ಲ, ಹಾಡು ಬರಲ್ಲ ಅಂತ ಮೂಲೆ ಸೇರ್ಕೊಂಡ್ಬಿಟ್ರೆ ಆಗಲ್ಲ. ನಾವು ಮಕ್ಕಳಲ್ಲಿ ಕಲಿಸ್ಬೇಕಾದದ್ದೇ ಆ ಮೈ ಚಳಿ ಬಿಟ್ಟು ಆರಾಮಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ಓಡಾಡು, ಮಾತಾಡು, ನಿಂಗೆ ಏನ್ ಗೊತ್ತಿದೆ, ನಿನ್ನಲ್ಲಿ ಏನ್ ಟ್ಯಾಲೆಂಟ್ ಇದೆ ಅದನ್ನು ಹೊರಗೆ ಹಾಕು ಅಂತ. ಆ ಮಕ್ಕಳಲ್ಲಿ ಅಡಗಿರುವ ಆ ಪ್ರತಿಭೆಯನ್ನ ಹೊರಗೆ ತರುವ ಕೆಲಸವನ್ನೇ ನಾವು ಶಿಕ್ಷಕರು ಮಾಡಬೇಕಾದದ್ದು. ನಿಜವಾಗ್ಲೂ ನೀವು ಶಿಕ್ಷಕರು ಮಾಡಿದ್ದೀರಿ. ಇಷ್ಟೂವರೆಗೆ ನಾನು ನೋಡಿದ ಸುಮಾರು ಒಂದು 15-20 ಹಾಡುಗಳು, ಡಾನ್ಸ್ಗಳನ್ನ ಎಷ್ಟು ಕಷ್ಟಪಟ್ಟಿದ್ದೀರಿ ನಿಮ್ಮ ಶಿಕ್ಷಕರು. ಮಕ್ಕಳು ಇಷ್ಟು ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ ಅಂದರೆ ಅದರ ಪ್ರತಿಫಲ, ಅದರ ಹಿಂದೆ ಪರಿಶ್ರಮ ಶಿಕ್ಷಕರದಿರುತ್ತೆ. ಆ ಶಿಕ್ಷಕರು ಒಳ್ಳೊಳ್ಳೆ ಹಾಡುಗಳನ್ನು ಸೆಲೆಕ್ಟ್ ಮಾಡಿದ್ದೀರಿ, ಬಹಳ ಚೆನ್ನಾಗಿ ತರಬೇತಿ ಕೊಟ್ಟಿದ್ದೀರಿ. ಮಕ್ಕಳು ಅದರಷ್ಟೇ ಚೆನ್ನಾಗಿ ಅಭಿನಯಿಸಿದ್ದಾರೆ ಇಲ್ಲಿ.
ನನ್ನ ಅರ್ಥದಲ್ಲಿ ಒಂದು ದೃಷ್ಟಿಯಲ್ಲಿ ಕನ್ನಡ Rajyotsava ಹಾಗೂ ಮಕ್ಕಳ ದಿನಾಚರಣೆ ಅತ್ಯಂತ ಅರ್ಥಪೂರ್ಣವಾಗಿ ನೀವು ಆಚರಿಸಿದ್ದೀರಿ ಅಂತ ಅನಿಸ್ತಾ ಇದೆ. ಎಷ್ಟೋ ಮಕ್ಕಳು ಖುಷಿ ಪಟ್ಟಿದ್ದೀರಿ. ಕರ್ನಾಟಕದ ಇತಿಹಾಸದ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಮಕ್ಕಳು ಕೊಟ್ಟಿದ್ದಾರೆ, ಶಿಕ್ಷಕರು ಕೊಟ್ಟಿದ್ದಾರೆ, ಆ ಹಾಡುಗಳು ತಿಳಿಸ್ಕೊಟ್ಟಿವೆ. ಹೀಗಿರುವಾಗ ಅರ್ಥಪೂರ್ಣವಾದಂಥ ಕನ್ನಡ Rajyotsava, ಅರ್ಥಪೂರ್ಣವಾದಂಥ ಮಕ್ಕಳ ದಿನಾಚರಣೆಯನ್ನ ನೀವುಗಳೆಲ್ಲ ಸೇರಿ ಆಚರಿಸಿದ್ದೀರಿ. ಒಬ್ಬ ಉಪನ್ಯಾಸಕನಾಗಿ ನಾನು ಬಹುಶಃ ಒಂದು ವರ್ಷದಲ್ಲಿ ಕನಿಷ್ಠ ಅಂದರೆ ಒಂದು 5, ಕೆಲವು ಸಾರಿ 10 ರಾಜ್ಯೋತ್ಸವಗಳನ್ನು ಅಥವಾ ಶಾಲಾ ಕಾಲೇಜುಗಳ ಬೇರೆ ಬೇರೆ ಕಾರ್ಯಕ್ರಮಗಳಿರುತ್ತಲ್ಲ, ಹೋಗ್ತಾ ಇರ್ತೀನಿ. ಇಷ್ಟು ಖುಷಿ ಪಟ್ಟಿರೋದು, ಇಷ್ಟೊತ್ತು ನಾನು ಆ ಮಕ್ಕಳ ಡಾನ್ಸನ್ನು ನೋಡಿದ್ದು ಬಹುಶಃ ಇತ್ತೀಚಿನ ದಿನಗಳಲ್ಲಿ ಇರಲಿಲ್ಲ, ಇವತ್ತೇ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಆ ಖುಷಿಗೆ ನೀವೆಲ್ಲರೂ ಕಾರಣರಾಗಿದ್ದೀರಿ. ಅದಕ್ಕಾಗಿ ಈ ಸಂಸ್ಥೆಯವರನ್ನ, ಶಿಕ್ಷಕರನ್ನ ಮತ್ತು ಮಕ್ಕಳನ್ನ ನಾನು ಅಭಿನಂದಿಸ್ತೇನೆ. ಮತ್ತು ಇಂಗ್ಲಿಷಲ್ಲಿ ಒಂದು ಮಾತಿದೆ, ಅದು ಕನ್ನಡ Rajyotsavada ಪ್ರಾಮುಖ್ಯತೆಯನ್ನು ಕುರಿತು ಮಾತಾಡುವ ಒಬ್ಬ ವಿದ್ಯಾರ್ಥಿನಿ ಕೂಡ ಮಾತು ಹೇಳಿದರು. ಏನದು ಅಂದರೆ, ಇಂಗ್ಲೀಷಲ್ಲಿರುವ ಮಾತು, "A country without a memory is a country of mad man." ಅಂದರೆ ಯಾವ ದೇಶಕ್ಕೆ ತನ್ನ ಚರಿತ್ರೆ, ತನ್ನ ಇತಿಹಾಸ ನೆನಪಿಲ್ಲವೋ ಆ ದೇಶಕ್ಕೆ ಒಳ್ಳೆ ಭವಿಷ್ಯ ಇಲ್ಲ ಅಂತ. ಸರಳವಾಗಿ ನಾನು ಅದನ್ನು ಭಾಷಾಂತರ ಮಾಡಿ ಹೇಳೋದಾದರೆ ಏನದು? A country without a memory is a country of mad man. ಅಂದರೆ ಯಾವುದೇ ದೇಶಕ್ಕೆ, ಯಾವುದೇ ಒಂದು ಸಂಸ್ಥೆಗೆ, ಯಾವುದೇ ಒಬ್ಬ ವ್ಯಕ್ತಿಗೆ ಅವ್ರದ್ದೇ ಆದ ಒಂದು ಇತಿಹಾಸ ಇರುತ್ತೆ. ಆ ಇತಿಹಾಸವನ್ನು ನಾವು ಮರಿಬಾರದು, ಆ ಚರಿತ್ರೆಯನ್ನ, ಪರಂಪರೆಯನ್ನ ಮರಿಬಾರದು. ಇವತ್ತು ನಾವು ಕನ್ನಡ Rajyotsava ಆಚರಿಸ್ತಾ ಇದ್ದೀವಿ. ಕನ್ನಡ Rajyotsava ಆಚರಿಸುವ ನೆಪದಲ್ಲಿ ಇಡೀ ಕರ್ನಾಟಕದ ಚರಿತ್ರೆ, ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಸಂಗೀತ, ಇಲ್ಲಿಯ ಭಾಷೆ, ಇಲ್ಲಿಯ ವೈವಿಧ್ಯತೆ ಎಲ್ಲವನ್ನೂ ಇವತ್ತು ಎಕ್ಸಿಬಿಟ್ ಮಾಡಿದ್ದೀವಿ. ಆ ಪರಂಪರೆಯನ್ನ ಇಲ್ಲಿ ಪ್ರದರ್ಶನ ಮಾಡಿದ್ವಿ, ನೋಡಿದ್ವಿ ನಾವೆಲ್ಲರೂ. ಅಂದ್ರೆ ಪರಂಪರೆಯನ್ನ ಮರಿಬಾರದು. ಪರಂಪರೆಯನ್ನ ಯಾರು ಮರೀತಾರೆ ಅವರಿಗೆ ಒಳ್ಳೆ ಭವಿಷ್ಯ ಇರೋಲ್ಲ ಅಂತ. ಇದನ್ನೇ ಕನ್ನಡದಲ್ಲಿ ಕನ್ನಡದ ಒಬ್ಬ ವಚನಕಾರ ಅಲ್ಲಮ ಪ್ರಭು ಅಂತ ಕೇಳಿದ್ದೀರಾ? ಒಬ್ಬ 12ನೇ ಶತಮಾನದ ಶ್ರೇಷ್ಠ ವಚನಕಾರ. ಅವನು ಒಂದು ವಚನದಲ್ಲಿ ಒಂದು ಮಾತು ಹೇಳ್ತಾನೆ, ಹಿಂದಣ ಹೆಜ್ಜೆಯ ಅರಿತಲ್ಲದೆ ಇಂದಿನ ಹೆಜ್ಜೆಯ ಇಡಬಾರದು ನೋಡ. ಅಲ್ಲೇನ್ ಹೇಳ್ತಿದ್ದಾನೆ? ಹಿಂದಣ ಹೆಜ್ಜೆ ಅಂದ್ರೆ ನಡೆದು ಬಂದ ದಾರಿ, ಅದನ್ನ ಮರಿಬಾರದು, ಅದನ್ನ ನೆನ್ಪಿಟ್ಕೊಳ್ಬೇಕು. ನಿನ್ನೆಯ ಅನುಭವವನ್ನ ನೆನ್ಪಿಟ್ಕೊಂಡು ಇವತ್ತು ವರ್ತಮಾನದಲ್ಲಿ ನಾನು ಕಾಲಿಡಬೇಕು.
ನಿನ್ನೆ ಮತ್ತು ಇವತ್ತು ಈ ಎರಡರ ಅನುಭವದ ಮೂಲಕ ನಾಳೆಯ ಅನುಭವಕ್ಕೆ ನಾನು ಓಪನ್ ಅಪ್ ಆಗಬೇಕು, ತೆರೆದುಕೊಳ್ಬೇಕು. ಅಂದರೆ ನಿನ್ನೆ, ಇಂದು ಮತ್ತು ನಾಳೆ. ನಾಳೆ ಅನ್ನೋದು ನಮಗೆ ಹೇಗೆ ಕಾಣಿಸ್ಕೋಬೇಕು ಅಂದರೆ ಇವತ್ತಿನ ಮತ್ತು ನಿನ್ನೆಯ ಎರಡೂ ಅನುಭವಗಳ ಮೂಲಕ ನಾಳೆಯ ಅನುಭವಕ್ಕೆ ನಾನು ಪಾದಾರ್ಪಣೆ ಮಾಡಬೇಕು. ಅದನ್ನೇ ಅಲ್ಲಮ ಪ್ರಭು ಆ ವಚನದಲ್ಲಿ ಹಿಂದಣ ಹೆಜ್ಜೆಯ ಅರಿತಲ್ಲದೆ ಮುಂದಣ ಹೆಜ್ಜೆಯ ಇಡಬಾರದು ನೋಡ ಅಂತ ಹೇಳ್ತಾನೆ. ಯಾಕೆ ಹೇಳಿದೆ ಅದನ್ನು ಅಂದರೆ, ಆ ಇಂಗ್ಲೀಷಿನ ಮಾತನ್ನು ಮತ್ತು ನಮ್ಮ ವಿದ್ಯಾರ್ಥಿನಿಯೊಬ್ಬಳು ಮಾತಾಡುವಾಗ ಹಿಸ್ಟ್ರಿ ಸ್ಪೀಕ್ಸ್ ಎವ್ರಿಥಿಂಗ್ ಅಂತ ಏನೋ ಒಂದು ಮಾತನ್ನು ಹೇಳಿದರು. ಹಾಗೆ ಚರಿತ್ರೆಯನ್ನು, ನಮ್ಮ ನಾಡಿನ ಚರಿತ್ರೆಯನ್ನು, ನಮ್ಮ ದೇಶದ ಚರಿತ್ರೆಯನ್ನು, ನಮ್ಮ ಭಾಷೆಯ ಚರಿತ್ರೆಯನ್ನು ನಾವು ಮರಿಬಾರ್ದು. ಅದು ಮರ್ತ್ವಿ ಅಂದರೆ ಅವ್ರಿಗೆ ಒಳ್ಳೆ ಭವಿಷ್ಯ ಇರಲ್ಲ ಅಂತ. ನಿಮಗೆ ಗೊತ್ತಿರಬಹುದು, ಅಮೇರಿಕ ನಿಮ್ಗೆ ಗೊತ್ತು, ಜಗತ್ತಿನ ಬಹುದೊಡ್ಡ ಶ್ರೀಮಂತ ರಾಷ್ಟ್ರ, ಮುಂದುವರಿದ ರಾಷ್ಟ್ರ, ಏನೇನೋ ಅದ್ರ ಬಗ್ಗೆ ಹೇಳ್ತೀವಿ ನಾವು. ಅಮೇರಿಕಕ್ಕೆ ಅದಕ್ಕೆ ಅದರದ್ದೇ ಆದ ಇತಿಹಾಸವೇ ಇಲ್ಲ, ಚರಿತ್ರೆ ಇಲ್ಲ ಅದಕ್ಕೆ. ಆದರೆ ಭಾರತ ದೇಶಕ್ಕೆ, ಕರ್ನಾಟಕದ ಕನ್ನಡ ಭಾಷೆಗೆ 2000 ವರ್ಷಗಳ ಚರಿತ್ರೆ ಇದೆ, 2000 ವರ್ಷಗಳ ದಾಖಲೆ ಉಳ್ಳ ಚರಿತ್ರೆ. ದಾಖಲೆ ಉಳ್ಳ ಚರಿತ್ರೆ ಅಂದರೆ ಡಾಕ್ಯುಮೆಂಟ್ ಸಿಗುತ್ತೆ ನಮಗೆ. ಯಾವ ಭಾಷೆಗೆ 2000 ವರ್ಷಗಳ ಚರಿತ್ರೆ ಇದೆ ಅಂತ ದಾಖಲೆಗಳು ಸಿಕ್ಕುತ್ತೋ ಆ ಭಾಷೆಯನ್ನೇ ಕೇಂದ್ರ ಸರ್ಕಾರ ಏನಂತ ಘೋಷಣೆ ಮಾಡುತ್ತೆ? ಕ್ಲಾಸಿಕಲ್ ಲ್ಯಾಂಗ್ವೇಜ್, ನ್ಯಾಷನಲ್, ಅದನ್ನ ಶಾಸ್ತ್ರೀಯ ಭಾಷೆ ಅಂತ ಕರೆಯುತ್ತೆ. ಕನ್ನಡ ಭಾಷೆಗೆ ಆ ಗೌರವ, ಶಾಸ್ತ್ರೀಯ ಭಾಷೆ ಅನ್ನೋ ಗೌರವ ಸಿಕ್ಕಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಮೆರಿಕದಂಥ ದೊಡ್ಡ ಮುಂದುವರಿದ ದೇಶ, ಅದಕ್ಕೆ ಅದರದೇ ಆದ ಚರಿತ್ರೆ ಇಲ್ಲ. ಆದರೆ ನಮ್ಮ ಭಾರತ ದೇಶಕ್ಕೆ ಸಾವಿರಾರು ವರ್ಷಗಳ ಚರಿತ್ರೆ ಇದೆ. ನಮ್ಮ ಚರಿತ್ರೆಯನ್ನು ಪ್ರತಿಬಿಂಬಿಸುವ ಮಹಾಕಾವ್ಯಗಳು ಯಾವುದು? ರಾಮಾಯಣ, ಮಹಾಭಾರತ, ಇವು 4-5 ಸಾವಿರ ವರ್ಷಗಳ ಹಿಂದೆಯೇ ನಮ್ಮ ದೇಶದಲ್ಲಿ ರಚನೆಯಾಗಿವೆ ಅಂತ ಹೇಳ್ತಾರೆ ವಿದ್ವಾಂಸರುಗಳು. ಇಷ್ಟು ಸಾವಿರ ವರ್ಷಗಳ ಇರುವ ಚರಿತ್ರೆಯ ನಾಡಿನಲ್ಲಿ ನಾವು ನೀವು ಜನಿಸಿದ್ದೀವಿ. ಈ ಭೂಮಿಗೆ ಸಂಬಂಧಪಟ್ಟವರು ನಾವು, ಈ ಚರಿತ್ರೆಗೆ ಸಂಬಂಧಪಟ್ಟವರು ನಾವು ಅನ್ನುವ ಹೆಮ್ಮೆ ನಮಗಿರಬೇಕು. ಇವತ್ತು Kannada Rajyotsava ಮತ್ತು ಮಕ್ಕಳ ದಿನಾಚರಣೆ ಆಚರಿಸುವ ಮೂಲಕ ನೀವು, ಅಂದರೆ ನಿಮ್ಮ ಇಲ್ಲಿ ಶಿಕ್ಷಕರು ಇವತ್ತಿನ ಹೊಸ ಜನರೇಷನ್ಗೆ ನಮ್ಮ ನಾಡಿನ ಚರಿತ್ರೆಯನ್ನು, ನಮ್ಮ ನಾಡಿನ ಪರಂಪರೆಯನ್ನು ತುಂಬ ಚೆನ್ನಾಗಿ, ಬಹಳ ಅರ್ಥಗರ್ಭಿತವಾಗಿ ಪರಿಚಯಿಸಿಕೊಟ್ಟಿದ್ದೀರಿ. ಇದಕ್ಕಾಗಿ ಆ ಶಿಕ್ಷಕರ ಶ್ರಮ ಮತ್ತು ಶಿಕ್ಷಕರಿಗೆ ಸಪೋರ್ಟ್ ಮಾಡ್ತಾ ಇರುವ ಕಾರ್ಯದರ್ಶಿಗಳ ಆ ಒಂದು ಆಸಕ್ತಿಗೆ ನಾನು ಅಭಿನಂದಿಸ್ತೇನೆ.
ಇನ್ನು ಹೆಚ್ಚಿಗೆ ಟೈಮ್ ತಗೊಳ್ಳಲ್ಲ. ಈಗಾಗಲೇ ಸುಮಾರು 3 ಗಂಟೆಗಿಂತ 10:30 ಕಾರ್ಯಕ್ರಮ ಶುರುವಾಯಿತು. ಈಗಾಗಲೇ 12:45 ಗಡಿಯಾರ ಇಲ್ಲೇ ಕಾಣಿಸ್ತಾ ಇದೆ. ನಾನು ಹೆಚ್ಚು ಸಮಯ ತಗೊಳ್ಳಲ್ಲ. ನನಗೆ ಖುಷಿಯಾಗಿದೆ, ನೀವು ಬಹಳ ಚೆನ್ನಾಗಿ ಕಾರ್ಯಕ್ರಮ ಕೊಟ್ಟಿದ್ದೀರಿ. ಮಾತಾಡಿದವರು ಇಬ್ಬರೇ, ನೀವು ಇನ್ನಿಬ್ಬರು ಮೂವರು ತಯಾರಾಗ್ಬೋದು, ತಯಾರಾಗಿರ್ಬೋದು ನೀವು ಆಗಲೇ. ಇವತ್ತು ಅವರಿಬ್ಬರಿಗೆ ಅವಕಾಶ ಸಿಕ್ಕಿರ್ಬೋದು. ಆದರೆ ಯಾವತ್ತು ಹಿಂದೆಗೆ ಬೇಡಿ ನೀವು. ಯಾವುದಕ್ಕೂ ನೀವು ಅಯ್ಯೋ ನನಗಾಗಲ್ಲ, ನನಗೆ ವೇದಿಕೆ ಮೇಲೆ ಕರಿಬೇಡಿ ಮೇಡಮ್ ಮಾತಾಡಲಿಕ್ಕೆ, ನಂಗೆ ಡಾನ್ಸ್ ಮಾಡೋಕ್ಕೆ ಬರಲ್ಲ ಮೇಡಮ್, ನನಗೆ ಆಗಲ್ಲ ಮೇಡಮ್, ನಂಗೆ ನಾಚಿಕೆ ಆಗುತ್ತೆ ಅಂತ ಯಾರೂ ಹಿಂದೆಗಿಬಾರ್ದು. ನಾನು ಒಂದು ಶಾಲೆಗೆ ಈ ಥರ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಇವತ್ತು ಬಹುಶಃ ನಾನು ಎಣಿಸಿದ ಹಾಗೆ ಒಂದು 50ರಿಂದ 70 ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದೀರಿ ಸ್ಟೇಜ್ ಮೇಲೆ ಕಾರ್ಯಕ್ರಮದಲ್ಲಿ. ಇಲ್ಲಿ ಸುಮಾರು ಒಂದು 500ಕ್ಕಿಂತ ಜಾಸ್ತಿ ಇದ್ದೀರಿ. ನಾನು ಹೋಗಿದ್ದ ಒಂದು ಶಾಲೆಯಲ್ಲಿ ಅವ್ರು ನಾನು ಕರೆಯುವಾಗಲೇ ಹೇಳ್ಬಿಟ್ಟಿದ್ರು, ಒಂದು 5 ಅವರ್ಸ್ ನಮ್ಮದು ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ, ಶಾಲೆಯ ಎಲ್ಲ ಮಕ್ಕಳು ಡಾನ್ಸ್ ಮಾಡ್ತವೆ, ಯಾಕಂದರೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಕ್ಕೆ ಮಾಡಿದ್ದೀವಿ ನಾವು, ನೀವು ಅಷ್ಟೊತ್ತು ಕುತ್ಕೋಬೇಕು ಸರ್, ಆಮೇಲೆ ನಿಮ್ಮ ಭಾಷಣ ನಮಗೆ ನಿಮ್ಮ ಪ್ರೆಸೆನ್ಸಲ್ಲಿ ಕಾರ್ಯಕ್ರಮ ಕೊಡ್ತಿದ್ದೀವಿ ಅಷ್ಟೇ, 5 ನಿಮಿಷ ನೀವು ಮಾತಾಡ್ಲಿಕ್ಕೆ ಅವಕಾಶ ಅಂತ ಹೇಳಿದರು. ಓಕೆ ಆಯಿತು, ತೊಂದರೆ ಇಲ್ಲ. ನನ್ನ ಮೇಷ್ಟ್ರು, ನನ್ನ ಕೆಲಸ ಏನು, ನನಗೆ ವಿಧಾನಸೌಧದಲ್ಲಿ ಕೆಲಸ ಇರುತ್ತಾ? ನನಗೆ ವಿಧಾನಸೌಧದಲ್ಲಿ ಕೆಲಸ ಇರಲ್ಲ. ಅಲ್ಲಿ ನಾನು ಅನ್ವಾಂಟೆಡ್ ಪರ್ಸನ್ ಆಗ್ಬಿಡ್ತೀನಿ, ಆ್ಯಡ್ ಮ್ಯಾನ್ ಆಗ್ಬಿಡ್ತೀನಿ. ನನ್ನ ಕೆಲಸ ಇರೋದು ಶಿಕ್ಷಣ ಸಂಸ್ಥೆಗಳಲ್ಲಿ, ಮಕ್ಕಳ ಜೊತೆಯಲ್ಲಿ, ಶಿಕ್ಷಕರ ಜೊತೆಯಲ್ಲಿ ಬರ್ತೀನಿ ಅಂತ ಹೇಳಿದ್ದೆ. ಅದು 10, 10:30 ನಿಮ್ಮಂಗೆ ಶುರುವಾಯಿತು. 4 ಗಂಟೆಗೆ ಕಲ್ಚರಲ್ ಪ್ರೋಗ್ರಾಮ್ ಟೋಟಲ್ ಮುಗ್ದಾಗ ಆ 4 ಗಂಟೆವರೆಗೆ, 10 ಗಂಟೆಯಿಂದ 4 ಗಂಟೆವರೆಗೆ ಎಲ್ಲ ತರಗತಿಯ ಮಕ್ಕಳು ಡಾನ್ಸೋ ಹಾಡೋ ಏನೋ ಅವ್ರಿಗೆ ಏನು ಅನ್ಸುತ್ತೋ ಅದನ್ನು ಮಾಡಿದರು ಅವರು. ಆಮೇಲೆ ನಂದು ಒಂದು 5 ನಿಮಿಷದ ಮಾತು. ಯಾಕೆ ಹೇಳಿದ ವಿಚಾರ ಅಂದರೆ, ಇವತ್ತು ಇಲ್ಲೂ ಕೂಡ ತುಂಬ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು. ಎಷ್ಟು ಮಕ್ಕಳು, ಇಷ್ಟು ಮಕ್ಕಳನ್ನು ಆರ್ಗನೈಸ್ ಮಾಡೋದಿದೆಯಲ್ಲ, ಅವ್ರಿಗೊಂದೊಂದೊಂದು ಗ್ರೂಪನ್ನು ಮಾಡಿ, ಕ್ರಿಯೇಟ್ ಮಾಡಿ, ತಯಾರು ಮಾಡಿ, ಅನೌನ್ಸ್ ಮಾಡಿ ಕೂಡಲೇ ಮಕ್ಕಳು ವೇದಿಕೆ ಮೇಲಿರೋರು. ಅವನು ಅಲ್ಲಿದ್ದಾನೆ, ಇವನು ಇಲ್ಲಿದ್ದಾನೆ, ಎಳ್ಕೊಂಬ ಓಡುವ, ಯಾಕೋ ಇಲ್ಲಿ ಈ ಗಡಿಬಿಡಿನೇ ಇಲ್ಲ ನೋಡಿ. ಎಷ್ಟು ಪ್ಲ್ಯಾನ್ ಮಾಡಿದ್ದೀರಿ ಕಾರ್ಯಕ್ರಮ. ಅಲ್ಲಿ ಸಿಸ್ಟಮ್ ಚೆನ್ನಾಗಿದೆ, ಸ್ವಲ್ಪ ಮೈಕ್ ಸೆಟ್ಟಿನ ಒಂಚೂರು ಮಿಸ್ಟೇಕ್ ಒಂಚೂರು ಬಿಟ್ಟರೆ ಅದು ವೆರಿ ಲೆಸ್, ಅದು ಬಿಟ್ಟರೆ ಅನೌನ್ಸ್ ಮಾಡಿ ಕೂಡಲೇ ಆ ಟೀಮ್ ಇಲ್ಲಿ ಇರ್ತಿತ್ತು, ಕರೆಕ್ಟಾಗಿ ಕಾರ್ಯಕ್ರಮ ಕೊಡ್ತಾಯಿದ್ರು, ಹೋಗ್ತಾಯಿದ್ರು. ಸೊ ಇದೆಲ್ಲ ಸುಮ್ಮನೆ ಹುಡುಗಾಟಕ್ಕಾಗಲ್ಲ, ಇದ್ರ ಹಿಂದೆ ಪರಿಶ್ರಮ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ, ಕೆಲಸ ಮಾಡುವ ಮನಸ್ಸು, ಶ್ರದ್ಧೆ ಇರುತ್ತೆ. ಆ ಶ್ರದ್ಧೆ ಎಲ್ಲಿರುತ್ತೆ? ಶ್ರದ್ಧಾವಾನ್ ಲಭ್ಯತೆ ಜ್ಞಾನಂ ಅಂಥೇಳಿ ಮಾತು ಹೇಳಿದೆ ಸಂಸ್ಕೃತದಲ್ಲಿ. ಹಾಗೆ ದಯವಿಟ್ಟು ಏನು ನೀವು ಕಲ್ತ್ಕೊಂಡಿದ್ದೀರಿ ಇದುವರೆಗೆ, ಇದು ಒಳ್ಳೆ ಶಿಕ್ಷಣ ಸಂಸ್ಥೆಯಲ್ಲಿ ಸೇರಿದ್ದೀರಿ, ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ನಿಮಗೆ ತಯಾರು ಮಾಡಿದ್ದಾರೆ, ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಮುಂದಿನ ಭಾರತದ ಭವ್ಯ ಭಾರತದ ಭವಿಷ್ಯದ ಒಳ್ಳೆಯ ಪ್ರಜೆಗಳಾಗಲಿ ಅಂತ ಹೇಳಿ ಶುಭ ಹಾರೈಸ್ತಾ ನನ್ನನ್ನು ಈ ಸಮಾರಂಭಕ್ಕೆ ಆಹ್ವಾನಿಸಿ 2 ನಿಮಿಷ ನಿಮ್ಮ ಜೊತೆಗೆ ನನ್ನ ಮಾತುಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ವಿದ್ಯಾರ್ಥಿಗಳಿಗೆ, ಕೇಳಿದ ಶಿಕ್ಷಕರಿಗೆ, ಆಡಳಿತ ಮಂಡಳಿಯವರಿಗೆ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.